ಕೊರವ್ಯಾನ ಮಾಡಿ ಕೊಂಡೇನ ಕೊಂಚ ಕೊರವಂಜ ನಾನು ಕೊರವ್ಯಾನ ಮಾಡಿ ಕೊಂಡೇನ.
ಕೊಂಚ ಕೊರವಂಜಿ ನಾನು ಕೊರವ್ಯಾನ ಮಾಡಿಯ ಕೊಂಡಿನ. ಕೊಂಚ ಕೊರವಂಜಿ ನಾನು ಕೊರವ್ಯಾನ ಮಾಡಿಯ ಕೊಂಡಿನ.
ಪರವ್ಯಾನ ಮಾಡಿಯ
ಕೊರವ್ಯಾನ ಮಾಡಿ ಕೊಂಡೇನ ಕೊಂಚ ಕೊರವಂಜ ನಾನು ಕೊರವ್ಯಾನ ಮಾಡಿ ಕೊಂಡೇನ.
ಕೊಂಚ ಕೊರವಂಜಿ ನಾನು ಕೊರವ್ಯಾನ ಮಾಡಿಯ ಕೊಂಡಿನ. ಕೊಂಚ ಕೊರವಂಜಿ ನಾನು ಕೊರವ್ಯಾನ ಮಾಡಿಯ ಕೊಂಡಿನ.
ಕೊರವಂಜ ನಾನು ಪರವ್ಯಾನ ಮಾಡಿಯ
ದೂರದಿಂದ ಬಂದ ಕೆವ್ವ ನಾನು ಮೂರು ಲೋಕದ ಸುದ್ದಿ ಬಲ್ಲೇನೋ.
ದೂರದಿಂದ
ಬಂದ ಕೆವ್ವ ನಾನು ಮೂರು ಲೋಕದ ಸುದ್ದಿ ಬಲ್ಲೇನೋ. ಏ ಮೂರು ಮೂರ್ತಿಗಳ ಮುರದ ನೆಲಕಲಾರ್ದ ಬಗಲಿಗೆ ಹಾಕಿನ.
ಕೆಲವ ಮಾಡಿ ಪರವ್ಯಾನ ಮಾಡಿಯ ಕೊಂಡಿನ.
ಕೊಂಚ ಕೊರವಂಜಿ ನಾನು ಕೊರವ್ಯಾನ ಮಾಡಿಯ ಕೊಂಡಿನ.
ಪರವ್ಯಾನ ಮಾಡಿಯ
ಈ ಕೊರವ್ಯಾನ ಮಾಡಿ ಕೊಂಡಿನ ಮದ್ರಿ ಕೊರವ್ಯಾನ ಮಾಡಿ ಕೊಂಡಿನ ಪಂಚ ಕೊರವಂಜ ನಾನು ಕೊರವ್ಯಾನ ಮಾಡಿ ಕೊಂಡಿನ.
ಕೊಂಚ ಕೊರವಂಜಿ ನಾನು ಕೊರವ್ಯಾನ ಮಾಡಿಯ ಕೊಂಡಿನ. ಕೊಂಚ ಕೊರವಂಜಿ ನಾನು ಕೊರವ್ಯಾನ ಮಾಡಿಯ ಕೊಂಡಿನ.
ಪರವ್ಯಾನ ಮಾಡಿಯ ಕೊಂಡಿನ.
ಬ್ರಹ್ಮಾಂಡಂಬುವ ಬುಟ್ಟಿ ಹೊತ್ತಿನ ನವಕಂಡ ಪೃಥ್ವಿ ಎದರಾಗಿಟ್ಟಿನ.
ಬ್ರಹ್ಮಾಂಡ ಎಂಬುವ
ಬುಟ್ಟಿ ಹೊತ್ತಿನ ನವಕಂಡ ಪೃಥ್ವಿ ಎದರಾಗಿಟ್ಟಿನ. ಏ ಆಕಾರ ವಿಕಾರ ಮಕಾರ ಕೂಡಿಸಿ ನಿರಾಕಾರಕ ನಿಂತ ಬಿಟ್ಟಿನ.
ಕೊರವ್ಯಾನ ಮಾಡಿಯ ಕೊಂಡಿನ. ಕೊಂಚ ಕೊರವಂಜಿ ನಾನು ಕೊರವ್ಯಾನ ಮಾಡಿಯ ಕೊಂಡಿನ.
ಕೊರವ್ಯಾನ ಮಾಡಿ ಕೊಂಡಿನ ಕೊಂಚ ಕೊರವಂಜ ನಾನು ಕೊರವ್ಯಾನ ಮಾಡಿ ಕೊಂಡಿನ.
ಕೊಂಚ ಕೊರವಂಜಿ ನಾನು ಕೊರವ್ಯಾನ ಮಾಡಿಯ ಕೊಂಡಿನ. ಕೊಂಚ ಕೊರವಂಜಿ ನಾನು ಕೊರವ್ಯಾನ ಮಾಡಿಯ ಕೊಂಡಿನ.
ಲಕ್ಷ ಚೌರ್ಯಾಸಿ ಜನ್ಮ ತಿರುಗಿನ ಸಿಗಲಿಲ್ಲವ್ವ ನನಗಿಂತ ಗಂಡನ.
ಲಕ್ಷ ಚೌರಾಸಿ
ಜನ್ಮ ತಿರುಗಿನ ಸಿಗಲಿಲ್ಲವ್ವ ನನಗಿಂತ ಗಂಡನ. ಏ
ಲಕ್ಷ
ಮೂರ್ತಿ ಮಾಡಿ ದಶಮಿ ದಿವಸ ಲಗ್ನಾದೇನ.
ಕೊರವ್ಯಾನ ಮಾಡಿಯ ಕೊಂಡಿನ. ಕೊಂಚ ಕೊರವಂಜಿ ನಾನು ಕೊರವ್ಯಾನ ಮಾಡಿಯ
ಈ ಕೊರವ್ಯಾನ ಮಾಡಿ ಕೊಂಡೇನ ಕೊಂಚ ಕೊರವಂಜ ನಾನು ಕೊರವ್ಯಾನ ಮಾಡಿ ಕೊಂಡೇನ.
ಕೊಂಚ ಕೊರವಂಜಿ ನಾನು ಕೊರವ್ಯಾನ ಮಾಡಿ ಕೊಂಡಿನ. ಕೊಂಚ ಕೊರವಂಜಿ ನಾನು ಕೊರವ್ಯಾನ ಮಾಡಿ ಕೊಂಡಿನ.
ಅವಕಾಂಡ ಏ ಲಕ್ಷ ಚೌರ್ಯಾಸಿ ಜನ್ಮ ತಿರುಗಿನ ಸಿಗಲಿಲ್ಲವ್ವ ನನಗಿಂತ ಗಂಡನ. ಏ ಲಕ್ಷ ಚೌರ್ಯಾಸಿ ಜನ್ಮ ತಿರುಗಿನ ಸಿಗಲಿಲ್ಲವ್ವ ಎಂತ ಗಂಡನ. ಏ ಲಕ್ಷವಾದ ಮೂರ್ತಿ ದಶಮಿ ದಿವಸ ಲಗ್ನಾದೇನ.
ಕೊರವ್ಯಾನ ಮಾಡಿ ಕೊಂಡಿನ. ಕೊರವಂಜಿ ನಾನು ಕೊರವ್ಯಾನ ಮಾಡಿ ಕೊಂಡಿನ.
ಈ ಕೊರವ್ಯಾನ ಮಾಡಿ ಕೊಂಡಿನ ಮದ್ರಿ ಕೊರವ್ಯಾನ ಮಾಡಿ ಕೊಂಡಿನ ಕೊಂಚ ಕೊರವಂಜ ನಾನು ಕೊರವ್ಯಾನ ಮಾಡಿ ಕೊಂಡಿನ.
ಕೊಂಚಿ ಕೊರವಂಜಿ ನಾನು ಕೊರವ್ಯಾನ ಮಾಡಿ ಕೊಂಡಿನ. ಕೊಂಚಿ ಕೊರವಂಜಿ ನಾನು ಕೊರವ್ಯಾನ ಮಾಡಿ ಕೊಂಡಿನ.
ಎಂಗಳಿಗೆ ಊರ ಬಿಟ್ಟ ಬಂದೇನ ಆದಿಶಕ್ತಿನ ಕೂಡಿಕೊಂಡೇನ.
ನಾಯಿ
ಎಂಗಳಿಗೆ ಊರ ಬಿಟ್ಟ ಬಂದೇನ ಕೂಡಿಕೊಂಡೇನ.
ಆದಿಶಕ್ತಿನ
ಏ ಲಾಲ ಮಮ್ಮದ ಮಕ್ಕಳ ನಡೆ ಮಲ್ಲ ಹಸನ ಮೊರೆ ಹೊಕ್ಕಿನ.
ಕೊರವ್ಯಾನ ಮಾಡಿ ಕೊಂಡಿನ.
ಕೊಂಚ ಕೊರವಂಜ ನಾನು ಕೊರವ್ಯಾನ ಮಾಡಿ ಕೊಂಡೇನ. ಕೊಂಚ ಕೊರವಂಜ ನಾನು ಕೊರವ್ಯಾನ ಮಾಡಿ ಕೊಂಡೇನ. ಅಂದ್ರೆ ಹೆಣ್ಣು ನಾಯಿ ಬ್ಯಾಟಿ ಮಾಡಂಗಿಲ್ಲ, ಹೆಣ್ಣು ನಾಯಿ ಕಮ್ಮಿ ಗಂಡು ನಾಯಿ ದೊಡ್ಡದತ್ ಕೀ ಲೆಕ್ಕ ಎಬ್ಸ್ಯಾನವ.
ಪಾಡತ್ತಿದ ಗಂಡ ನಾಯಿ.
ನಿನಗ ಗೊತ್ತಿಲ್ಲ ಅದ್ರ ದಗದ.
ಹಾ
ಹೆಣ್ಣು ನಾಯಿ ಗಾ ಗಾಬಿತ್ತತ್ತ ನೀ ಎಬ್ಸೇದಿ ಅದ ನಾಟಕ ಒಳಗ, ಅದ್ರ ದಗದ ಬ್ಯಾರೆ ಆಗೈತಿ.
ಹಾ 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 ಹೆಂಗ?
ಮಲ ಎಬ್ಬಿಸಿಬಿಟ್ಟ ತಕ್ಷಣ ಅಡವ್ಯಾಗ ಹೆಣ್ಣು ನಾಯಿ ಕೊಳ್ಳಾಗಿಂದ ಗಂಡು ನಾಯಿ ಕೊಳ್ಳಾಗಿಂದ ಬೆಲ್ಟ್ ಬಿಚ್ಚಿರ ತಕ್ಷಣ ಬರ ಹೋಗಿ ಬ್ಯಾಟಿ ಮಾಡಿದ ಹೆಣ್ಣು ನಾಯಿನ ಮಲ ಬಡ್ದದ ಹೆಣ್ಣು ನಾಯಿನ ಬಡ್ದದ ರೀ.
ಹಾ ಹಾ ಮಲ ಬಡ್ದದ ಹೆಣ್ಣ ನಾಯಿನ. ಹಾ
ಇದ ಗಂಡು ನಾಯಿ
ಹಾ ರೀ.
ಇದ್ರ ಜೋಡ್ನ ವಾಚಾಗಿ ಇಲ್ಲೇ ಕೊಯ್ತಿದ.
ಗುಡ್ಡದ ವಾರ್ಯಾಗ
ಗುಡ್ಡದ ವಾರ್ಯಾಗ ತೆಕ್ತಿತ್ತಿದ.
ನಿನ್ನ ಜೋಡ್ನಾದ ನಿನಗ ನೆಲಿಲ್ಲ, ಮಂದಿದೇನು ಹೇಳತ್ತಿದಿ? ಇಂಥವು ಹೇಳ್ಬೇಕಾದ್ರ ನನ್ನ ತ್ಯಾಕ ಚಪ್ಪನ ಹೊಟ್ಯಾವ.
ಹಾ
ಇದು ಬೇಕಾಗಿಲ್ಲ. ಶಾಸ್ತ್ರ ಪುರಾಣ ಲೆಕ್ಕಲೆ ಕೇಳ್ತೇನ ಕೇಳ ಕೇಳ್ಯಾನ್ರಿ ಏನಂತ ಹೇಳಿ.
ಅವನ ತಲೆ ಅದಿಲ್ಲ.
ಕೃಷ್ಣ ಪರಮಾತ್ಮ ನಿಮ್ಮ ದುರ್ಗವಿದ್ದಳ, ದ್ಯಾಮವಿದ್ದಳ, ಲಕ್ಕವಿದ್ದಳ, ಲಗಮವಿದ್ದಳ, ಕಂಟ್ಯಾನ ಕರಿಯವಿದ್ದಳ.
ಹಾ.
ದ್ರೌಪದ ದೇವಿಗೆ ಸೀರೆ ಕೊಡ್ಬೇಕಾದ್ರೆ ನಮ್ಮ ಕೃಷ್ಣ ಸೀರೆ ಕೊಟ್ಟ.
ಕರೆ ಐತ್ಲ.
ಮತ್ತ ಅವು ಹೆಚ್ಚಿನಕ್ಕೆ ಅವು ಹೆಚ್ಚಿನಕ್ಕೆ ಹೇಳ್ತಿ.
ಹ್ಮ್.
ನಿಮ್ಮ ಅವು ಹೆಚ್ಚಿನಕ್ಕಿದ್ದಳಂದ್ರ ನಿಮ್ಮ ಗಂಗಾ ಏಳು ಮಕ್ಕಳನ್ನ ಯಾಕೆ ಕಲ್ಲಾಗ ಕಲ್ಲು ಹಾಕಿ ಕೊಂದಾಳ?
ಹಾ.
ಅವು ಏನ್ ಅವನ ಕಳ್ಳತ್ತಾರೋ ಏನತ್ತಾರ, ಇದಕ್ಕೆ ಅವು ಅತ್ತಾರೋ ಏನ್ ನಾಯಿ ಅತ್ತಾರೋ ಅಂತ ಕೇಳ್ತಿ.
ತಾಯಿ ಅಲ್ಲ ಈಕೆ ನಾಯಿ ಅತ್ತ.
ನಿನಗ ತಳ ಬುಡ ಗೊತ್ತಿದ್ರ ಅದ್ರ ಸುದ್ದಿ ಕೇಳ.
ಹ್ಮ್.
ಶೇಂಗಾ ತಿಂದ ನಾಯಿಗತ್ಲೆ ಸುಳ್ಳ ಒದರ್ಲಕ್ ಹೋಗಬೇಡ ಓ ಬಸವಣ್ಣ.
ಇವ್ ಬಸವಣ್ಣ ಅಲ್ಲಿ ಇವ್ ತುಸವಣ್ಣ ಏನಿಲ್ಲ ಅಲ್ಲಿ ಗಂಧ.
ಯಾಕ ಅದ ತರಲ ಬಸ್ಸು ಯಾಕೋ ಕುಸು ಕುಸು ಆಗ್ಯಾವ ಹಸು ಇತಿ ಏನ ತುಸು.
ಏನು ಗಂಧ ಐತಿ ಅಂತ ಮಾಡಿದೀವು, ಗಂಧ ಇಲ್ಲ ಏನಿಲ್ಲ ಅಲ್ಲಿ.
ಆ ಇರ್ಲಿಪ್ಪ, ನೋಡುನು ನಡಿಲಿ ಏನೇನು ಹೇಳ್ತಾರ ಸಣ್ಣಂಗಿ.
ಹ್ಮ್. ಹ್ಮ್. ನಡಿಲ್ ನಡಿಲ್ಲ.
ಹರೇ ಹಾ ಆ ತಿರಕ ಬಾಡವಳೆ ತಗದಿ ಹಾದಿಯ ಯಾರಿಗರೆ ಕಲಸಿ ಎಂತ ಯಾರಿಗರೆ ಕಲಸಿ ಎಂತ ಬೋಧಿ.
ಬುದ್ಧಿ ಆ
ಏ ಮೂರ ಪದ ಕಲತ ಮೈಯಾಗ ಜಿಗಟಿಲ್ಲ,
ಮುಗಲ ಕಟ್ಟಾಕಿ ಹಾದಿ ಮುಗಲ ಕಟ್ಟಾಕಿ ಹಾದಿ ಆಗಿ ಆಗ ಆಗಿ ಆಗ.
ಓಡಿ ಹೋಗಿ ಮೊಗಲ ಮೊದಲ ನೀ ಯಾವ ಯುಗದಾಗ ಇದ್ದೀಯ ಹೇಳೋ ಆ ಕರಕ ಹೆಂಗ, ಹೇಳೋ ಆ ಕರಕ ಹೆಂಗ ಬಂದಿ.
ಕನಕ ಹೆಂಗ ಬಂದೆ, ಹೆಂಗ ಬಂದೆ
ಏ ಹೆಣ್ಣು ಗಂಡು ಎರಡ ಕಾಮ ಕೂಡಿದ ಮ್ಯಾಲ
ಪ್ರೇಮದಿಂದ ಬಂದಿ ಮೋಟರ್ದಾಗ ಬಂದಿ
ಹಿಂದಗಡೆ ಮೋಟರ್ದಾಗ ಬಚ್ಚಲ ಸಂದ್ರಿ ಅಂದ ಹಾದ
ಬಂದಿ ಆಗಿ ಆಗ ಆಗಿ
ಆಕಾರದಾಗ ಇದ್ದಿದ್ದೆಲ್ಲ ನಿನ್ನ ತಂದೆಯ ಶಕ್ತಿ ಹೊಕ್ಕಾಳು ಸಂದಿಗೆ, ತಾಯಿ ಹೊಕ್ಕಾಳು ಸಂದಿಗೆ ಸಂದಿ.
ಸಂಧಿ ಸಂಧಿ
ಏ ಎಂಟ ಪಾಲಿನ್ಯಾಗ ಒಂಟ ಪಾಲದಾವ
ಹೆಂಗ ಹೆಚ್ಚಾದಿ ಹೆಂಗ ಹೆಚ್ಚಾದಿ ಹೆಂಗ ಹೆಚ್ಚಾದಿ ಆಗಿ ಆಗ ಆಗಿ
ನನ್ನ ಮುಂದ ಹೆಂಗೋ ಮದರಿ ಅವ್ರ ನೀವ ಹೆಂಗೋ ಹೆಚ್ಚ.
ತಂಗಡಿ ಬಾಬು ತಗದ ಹೇಳ ನಂದಿ ಬಾಳಿಗೇರಿ ಹೋದಿತ್ತು, ಬಾಳಿಗೇರಿ ಹೋದಿತ್ತು ಈ ಸುದ್ದಿ.
ಸುದ್ದಿ
ಏ ಸುದ್ದಿ ಕೇಳಿ ಸತಯ್ಯಾಲಗೊಂಡ
ಹೊರಗ ಹಾಕ್ಯಾರ ಗುದ್ದಿ, ಹೊರಗ ಹಾಕ್ಯಾರ ಗುದ್ದಿ, ಹೊರಗ ಹಾಕ್ಯಾರ ಗುದ್ದಿ.
ನಾಲ್ಕು ಮಂದಿನ ಹೊರಗ ಗಂಡ ಹಾಡೋನ ಹೊರಗ ಹಾಕ್ಯಾರ.
ಆಗಿ
ಸಾತಯ್ಯಾಲಗೊಂಡ ಹೊರಗ ಹಾಕ್ಯಾರ, ಗಂಡ ಹಾಡೋನ ಹೊರಗ ಹಾಕ್ಯಾರ.
ಏ ಹೊರಗ ಹಾಕ್ಯಾರ ಗುದ್ದಿ, ಹೊರಗ ಹಾಕ್ಯಾರ ಗುದ್ದಿ. ಆಗಿ ಆಗಿ
ಹಾ, ಯಾಕಂದ್ರೆ ಇಪ್ಪ ಬಹಳ ತಕ ನಮಗೂ ನಿತ್ತ ಹಾಡ್ಲಕ್ಕ ಇದನ್ನಿಲ್ರಿ ಟೈಮ.
ಟೈಮ್ ಇಲ್ಲ ಆಗೈತಿ,
ಮುಂದೆ ಕಾರ್ಯಕ್ರಮಕ್ಕೆ ಹೋಗೋದದ್ರಿ. ಬೆಳತನ ಹಾಡಿಕೆ ಮಾಡಿ ಮತ್ತೆ ಬಂದಿಲ್ಲಿ ನಾಳೆ ಛತ್ಯನ ಹಾಡೋದದ್ರಿ.
ಖರೆ ಐತ್ಲ?
ನೀನು ಬೆಳತನನು ಹಾಡಿಕೆ ಮಾಡಿ ಬಂದ ಛತ್ಯನ ಕೊಟ್ಟನ್ರಿ ಕಾರ್ಯಕ್ರಮ ಇಲ್ಲಿ.
ಹಾ,
ಇನ್ನು ಮತ್ತೆ ಬೆಳತನ ಹಾಡಿಕೆ ಮಾಡಿ ಬಂದ ಮತ್ತೆ ನಾಳೆ ಛತ್ಯನ ರೀ, ಮತ್ತೆ ಮತ್ತೆ ಛತ್ಯನ ಹಿಂಗಿನ ಎರಡು ದಿವಸ ಬಾಕಿ ಅದ ರೀ.
ನಿರ್ವ ಇಲ್ಲ, ಇರ್ಲಿ ಇರ್ಲಿ,
ಅದಕ್ಕೆ ಇರ್ಲಿಪ್ಪ, ಈಗ ಏನು ಕೇಳ್ಯಾನ ವಿಷಯ ಅಟ್ಟು ಬಿಡುಗಡೆ ಮಾಡಿ ಕ್ಯಾಲಿ ಹಿಡಿಬೇಕಾಗ್ಯದ ರೀ.
ಖರೆ ಐತ್ಲ?
ಹೆಂಗ್ರಿ?
ಹಾ
ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟನಂದ್ರ ಕೃಷ್ಣ ಬಹಳ ದೊಡ್ಡವ ಅಂತ ಹೇಳತ್ಯಾನ.
ಹಾ, ಹೆಣ್ಣು ದೇವರೆಲ್ಲ ಎಲ್ಲಿ ಹೋಗಿದ್ದು?
ಹೆಣ್ಣ ದೇವರೆಲ್ಲ ಎಲ್ಲಿ ಹೋಗಿದ್ದು ಕೊಡಬೇಕಾಗಿತ್ತು ಅಂತ ಹೇಳತ್ಯಾನಂದ್ರ ಹಂಗೇನಿರಂಗಿಲ್ರಿ ಬಸವಣ್ಣ.
ತಂದು ಸೀರೆ ಕೊಡ್ಬೇಕಾಗಿತ್ತು. ಹಾ, ಯಾತ್ರ ಬಸವಣ್ಣ?
ಹೇಳ್ತಾನೆ ಕೇಳ್ರಿ ಅದ್ರ ಸುದ್ದಿ. ಇದು ಅಲ್ಲದ ಗಂಡ ಹಾಡೋರ್ ಏನೇನ ಕೇಳ್ತಾರ, ಏ ಸೌಡ ಇಲ್ಲದ ಸಾರಿ ಹೇಳುವೆ ನೆತ್ತ ಮಂದ್ಯಾಗ. ಕೃಷ್ಣ ಸೀರೆ ತಂದ ಕೊಟ್ಟ ನಂದಿ ದ್ರೌಪದ ದೇವಿಗ. ಅಂದ್ರ ಕೃಷ್ಣ ಬಹಳ ದೊಡ್ಡ ಮಂದಿ ದೇವಲೋಕದಾಗ. ಏ ದುರ್ಗವ ಮರಗವ ಲಕ್ಕವ್ವ ಲಗಮವ್ವ, ಏ ಎಲ್ಲ ಎಲ್ಲಿ ಹೋಗಿರಂದಿ ಆಗಿನ ಗಳಿಗೆ. ಹೆಣ್ಣ ದೇವ್ರು ಯಾಕ ಸೀರೆ ಕೊಡ್ಲಿಲ್ಲ ಅಂದಿ ಆವಾಗ. ಕೃಷ್ಣ ಸೀರೆ ಕೊಡಬೇಕಾದ್ರ ದಗದ ಒಂದ ಬ್ಯಾರೆ ಎತ್ತು. ಏ ಅದರ ಮರ್ಮ ತಿಳಿಸಿ ಕೊಡವೆ ಕೇಳೋ ಇನ್ ಮ್ಯಾಗ. ಇವರ ದುರ್ವಾಸ ಋಷಿ ಜಳಕ ಮಾಡ್ತಿದ್ದ ಹೊಳೆಯ ನೀರಾಗ. ನೀರ್ನ ಸೆಳತಕ್ಕ ಇವನ ಕೈಪ ಹರ್ಕೊಂಡ ಹೋಗಿತ್ತ ಒಳಗ.
ಏ ಅದೇ ನೀರಿನ ಸೆಳೆತಕ್ಕಾಗಿ ಕೈಪ ಹರ್ಕೊಂಡ ಹೋಗಿತ್ತಾಗ ಏ ದ್ರೌಪದ ಇದ್ದಕ್ಕೆ ಗೆಳತಿಯರನ್ನ ಕರ್ಕೊಂಡ ಬಂದೇಳಾವ. ಈಕಿ ಜಳಕ ಮಾಡ್ಬೇಕಂತ ನಿತ್ತಿಳ ದೂರ ಹಾದ್ಯಾಗ. ಗೆಳತ್ಯಾರನ್ನ ಕರ್ಕೊಂಡು ಬಂದ ದೂರ ನಿತ್ತ ನೋಡತಾಳ. ದೊಡ್ಡ ಋಷಿ ಮುನಿಗಳ ಕುತ್ತಾರ ನೀರಿನ ಒಳಗ. ಅವ್ರ ಎದ್ದ ಬಂದ ಮ್ಯಾಲ ಹೋಗ್ಬೇಕಂದಳು ನೀರಾಗ. ಇವ ಬರುತ್ತನ ಹಾದಿ ಕಾಯ್ತಾಳ ಹಾದಿಯ ದಂಡ್ಯಾಗ. ಏ ಎಷ್ಟ ಪರಿ ನೋಡಿದರ ಎದ್ದ ಇವ ಬರಲಿಲ್ಲ. ಏ ಎದ್ದ ಹೆಂಗ ಬರ್ತಾನ ಇವ್ರ ಅಪ್ಪ ಅವ ಪಕ್ಕ ದಿಗಂಬರಿಯಾಗಿ ಕೂತಿದ್ರಪ್ಪ ನೀರಿನ ಮ್ಯಾಲ. ಎದ್ದ ಬಂದ್ರ ಇವ್ರ ಅಪ್ಪನೊಬ್ಬರು ಹೋಗತೇತು. ತನ್ನ ಶರೀರ ಮ್ಯಾಲಿನ ಮೋಹ ಬಿಟ್ಟ ಅಂದ ನಾವಾಗ. ನೀರಿಂದ ಹೊರಗ ಬರೋ ಪರಿಸ್ಥಿತಿ ಎಲ್ಲವ ನನಗ. ನನ್ನ ಕೈಪ ಮಾತ್ರ ಗಪ್ಪ ಆಗ್ಯದ ನೀರಿನ ಒಳಗ. ಏ ಎಷ್ಟ ಕೇಳಿ ದ್ರೌಪದ ದೇವಿ ಒಂದ ದಗದ ಮಾಡತಾಳು. ಏ ಚೋಟಿ ಸೀರಿ ಹರದ ಬಿಟ್ಟಳ ನೀರಿನ, ಇದನ್ನ ಕೈಪ ಮಾಡಿ ಕಟ್ಕೊಂಡ ಬರಿ ಅಂದಳು ಆವಾಗ.
ಒಳಗ ಹಾಗೆ
ಕೈಪ ಮಾಡಿ ಕಟ್ಟಗೊಂಡ ಹೊರಗ ನಿಂತ ದುರ್ವಾಸ ಋಷಿ ತಾಯಿ ದ್ರೌಪದ ದೇವಿಗೆ ಒಂದ ಆಶೀರ್ವಾದ ಮಾಡಿದಾಗ ಚೋಟಿ ಸೀರೆ ಕೊಟ್ಟ ನನ್ನ ಮಾನ ಕಾದಿ ಅಂದ ಮ್ಯಾಗ ದ್ರೌಪದ ನಿನ್ನ ಮಾನ ಹೋಗುವಂತ ಟೈಮದೊಳಗ ಏ ಇದೆ ಚೋಟಿ ಸೀರಿ ಹೋಗಿ ಕೋಟಿ ಆಗಲೆಂದು ಆಗ ಕೋಟಿಯಾಗಿ ಮಾನ ಕಾಯ್ಲಿ ಎಂದು ಆಗಿನ ಗಳಿಗೆ ಹಿಂಗ ಅಂದ ತನ್ನ ಹಸ್ತ ಇಟ್ಟ ನೆತ್ತಿಯ ಮ್ಯಾಗ.
ಹಾಗೆ.
ಹಾ ರೀ, ಏನಾಗಬೇಕಾಗೈತಿ
ಅಂದ್ರೆ ಆಕಿ ಬಂದ ಹೊರಗೆ ನಿಂದ್ರಣ ಇವ ನೀರಾಗ ಕೂತ ಸುಮ್ಮ ಕೂತ್ ಬಿಡ್ಬೇಕಲ್ಲ ನೀರಾಗ.
ಗೊತ್ತ? ಕುಂಡ್ರತಿದ್ದ ಕರೆ ಅಲ್ಲಿ ಒಳಗ ಮೀನು ಭಾಳ ನೀಟಿದ್ದು. ಇವೆಲ್ಲ ದಿಗಂಬರಾಗಿದ್ರ ಒಳಗ ಗುಲುಗುಚಿ ಮಾಡ್ಲತ್ತಿದ್ದವು, ಮಾಡಬಾರ ಜಾಗನ್ಯಾಗ ಎಲ್ಲ ಕಡೆ.
ಹಾ ಹಾ ಹಾ
ಕಡುತು ಹೆಚ್ಚಾಗಿ ಹೇಳಿದಿವ್ರಿ ಏನ್ ಹೇಳವನ?
ಏನತ್ತಾನ?
ಕೂತು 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 ಕರೆ ಹೊಳ್ಯಾಗ ಮೀನು ಭಾಳ ನೀಟಿದ್ದು.
ಹಾ
ಕಡುತು ಹೆಚ್ಚಾಗಿ ಹೇಳ್ದೆ, ಏ ದ್ರೌಪದ, ನಂದ ಮ್ಯಾಲ ಬರೋ ಪರಿಸ್ಥಿತಿ ಇಲ್ಲ.
ಎಲ್ಲ ಹಿಂಗ ಶಿವ ಎನ್ಮ ಆಗೇನಿ.
ಯಾಕ್ರಿ ಗುರುಗಳಂದಳಕಿ, ನೀರಿನ ಸೆಳೆತಕ್ಕ ನಾ ಹುಟ್ಟಿರುವಂತ ಕೈ ಹರ್ಕೊಂಡು ಹೋಗ್ಯದ.
ಹಾ ಹಿಂಗ ಶಿವ ಎನ್ಮ ಆಗೇನಿ.
ನಾ ಜರ್ ಕರ್ತ ಮ್ಯಾಲ ಎದ್ದು ಬನ್ನಿ ಅಂದ್ರ ನನ್ನ ಮಾನ ಹೋಗ್ತೈತಿ ಅಂದಾಗ ದ್ರೌಪದ ದೇವಿ ಒಂದು ವಿಚಾರ ಮಾಡ್ಲಿಕ್ಕೆ, ಮ್ಯಾಲ ಎದ್ದು ಬಂದ್ರ ನಿಮ್ಮ ಮಾನ ಹೋಗ್ತೈತಿ, ನೀರ್ನ್ಯಾಗ ಕುಂಡ್ರ ಪರಿಸ್ಥಿತಿ ನಿಮಗಿಲ್ಲ ಬಾಳತಕ ಅಂದ್ರ ಚೋಟಿ ಸೀರೆ ಹರಿದ ನೀರ್ನ್ಯಾಗ ಬಿಟ್ಟಳೆ.
ಹಾ ಏನತ್ತ ಬಂದೈತಿ. ಹಾ ಇದನ್ನ ತಗೋರಿ, ಸುತ್ತಗೊಂಡು ಸೀರೆ ಪರಿ ಯಾಕೆ ಸುತ್ಕೋಬೇಕು?
ತಗೋರಿ ಗುರುಗಳಿದನ ಹಚ್ಕೊಂಡ ಬರ್ರಿ ಮ್ಯಾಲ ಕೈಪು ಮಾಡಿ. ಯಾಕ
ನೀವು ನಾಲ್ಕು ಮಂದಿ ಇದ್ರಲ್ಲ, ಯಾವರೇ ಹೋಗಿ ಒಂದು ಟಾವೆಲ್ರಿ ಕೊಡ್ಬೇಕು, ಒಂದು ಲುಂಗಿರಿ ಕೊಡ್ಬೇಕು.
ಟಾವೆಲ್ ಅನಕ ಇರ್ಲಿ, ನಿನ್ ಇಜಾರ ಕುಡ್ದಿತ್ತು ಉತ್ತಮಣ.
ಅವ್ ಕೊಟ್ರ ಇವ್ ಕುಲ್ಲನರ್ಲೆ.
ಯವ್ವ ನನಗ್ಯಾಕತ್ತಾನು ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ.
ಇವಂಗೂ ಒಂದು ಇಲ್ಲ, ಇವಂಗೂ ಒಂದ ಐತಿ.
ವರ್ಷ ಹತ್ತು ನೋಡ್ತಾನ ಇವನು ಒಂದ ಉಡ್ತಾನ, ಇವೇನು ಕೊಡ್ತಾನ ಅವಂಗ?
ಹಾ
ಹಂಗ
ಹಾ
ಯಾವ ಸೀರೆ ಕೊಟ್ಟ ಮ್ಯಾಲ ದುರ್ವಾಸ ಋಷಿ ಮ್ಯಾಲ ಬಂದೊಂದು ಮಾತು ಹೇಳ್ತಾನ.
ಏನತ್ತ?
ದ್ರೌಪದ, ನನ್ನ ಮಾನ ಹೋಗುವಾಗ ಒಂದು ಚೋಟಿ ಸೀರೆ ಕೊಟ್ಟ ನನ್ನ ಮಾನ ನೀ ಕಾದಿ ಅಂದ್ರ, ನಿನ್ನ ಮಾನ ಹೋಗುವಾಗ ಇದ ಒಂದು ಚೋಟಿ ಸೀರೆ ಹೋಗಿ ಒಂದು ಕೋಟಿಯಾಗಿ ನಿನ್ನ ಮಾನ ಕಾಯ್ಲಿ ಅಂತ ಹೇಳಿ ಆಶೀರ್ವಾದ ಮಾಡಿಬಿಟ್ಟ.
ಹಾ ಹಾ ಅದೆಲ್ಲ ಆತು ಬಿಡ್ಕರೆ.
ಹಾ,
ಕೊಟ್ಟ ಮ್ಯಾರ ಸೀರಿ.
ದುರ್ವಾಸ ಈಕಿ ಸೀರೆ ಯಾರು ಕೊಟ್ಟಾಳು?
ಹಾ ದುರ್ವಾಸ ಋಷಿ ಕೊಟ್ಟಾಳ ಸೀರೆ, ಯಾವ ಬಿಟ್ಟ?
ದುರ್ವಾಸ ಋಷಿಗೆ. ಹಾ, ಕೃಷ್ಣ.
ಮತ್ತೆ ಇದು ಇಲ್ಲಿ ಇಲ್ಲಿ ಕೂಡುವಲ್ಲ, ಹಾ ಪರಕ್ ಬೀಳತೈತಿ.
ಇದು ಹೊಂದವಾತತ್ತೀರೇ ಫರಕ್ ಬೀಳಕತ್ತೈತಿ ಅಂದ್ರ ಅದ್ರದ್ದು ಮರ್ಮ ಐತಿಪ್ಪ.
ದುರ್ವಾಸ ಕೊಟ್ಟಿಲ್ಲ ಅಂದ್ರೆ ದುರ್ವಾಸ ಬಿಡ್ಬೇಕು.
ಹಂಗೆಲ್ಲ ವಿಚಾರ ಮಾಡ್ರಿ.
ಹಾ ಏನ?
ಈಗ ನಾವು ಹಾಡ್ಕಿ ಕಲ್ತದೀವ.
ಹಾ
ಒಂದು ಮಾತು ಹೇಳ್ತಾರೆ ಹಿರಿಯರ, ಹಿಂದಕಿನ ಹಿರಿಯರ ಆಶೀರ್ವಾದ ಐತಿ ನಿನ್ನ ತಲೆ ಮ್ಯಾಗ, ಹಿಂದಕ್ಕೆ ನೀ ಪುಣ್ಯ ಮಾಡಿದಿ ಹಿಂದಕಿನ ಜನ್ಮದಾಗ, ಅನಾನ್ಲಿ ಈಗಿನ ಜನ್ಮದಾಗ ನಿನಗೆ ಎಲ್ಲ ಒಲ್ತೈತಿ ತಂಗಿ ಅಂತ ಹೇಳ್ತಾರ.
ಏನತ್ತ? ಹಾ ಅದಕ್ಕ ಹಾ
ಹಿಂದಕಿನ ಜನ್ಮದಾಗಿನ ಪುಣ್ಯ ಮಾಡಿನಿ ಕರೆ ಈ ಜನ್ಮದಾಗ ಒಲಿಬೇಕಾದ್ರ ಅದಕ್ಕ ಅದಕ್ಕ ನ್ಯಾಯ ಅನ್ಯಾಯ ಇದು ತಕ್ಕಡಿ ಐತಿ ಇಲ್ಲಿ.
ಹಾ ಹಾ
ಸರಸ್ವತಿ ಎಲ್ಲಾರನು ಕರಿತಾಳ, ತನಗ ಬೇಕಾದವ್ರಂಟ ಆಯ್ಕೆ ಮಾಡ್ಕೋತಾಳ, ಉಳ್ಕಾದವ್ರಿಗೆ ಹೊಳೆ ಕಳಿಸ್ತಾಳ ಆಕಿ.
ಹಾ ಖರೆ ಯಾಕೋ?
ಹಂಗ ಆಕಿ ಮಾಡಿರುವಂತ ಧರ್ಮ, ಆಕಿ ಮಾಡಿರುವಂತ ದಾನ.
ಹಾ ಹಾ ಇದು ಬೇಕಾಗೈತಿ ನಮಗ.
ಇನ್ನ ಕೃಷ್ಣನ ಯಾಕೆ ಬಿಟ್ಟತ್ತ ನಿಮಗೆ ಸಂಶಯ ಆಗೈತಿ. ಕೃಷ್ಣ ಸೀರೆ ಬಿಡ್ಬೇಕಾದ್ರ ಅದ್ರ ದಗದಿ ಬೇರೆ ಆಗಿದ್ರಪ್ಪ.
ಹೆಂಗ?
ಯಾವ ಕೃಷ್ಣ ಪರಮಾತ್ಮ ಒಂದಾನೊಂದು ಟೈಮ್ದೊಳಗೆ ತನ್ನ ಕೈ ಒಳಗ ಒಂದು ತಲವಾರು ತಗೊಂಡು ಬೀಸಾಡ್ತಿದ್ದ.
ಹಾ ತಿರುಗಾಡ್ತಿದ್ದ,
ತಲವಾರು ತಗೊಂಡು ತಿರುಗಾಡುವಂತ ಟೈಮ್ದೊಳಗ ಅದೇ ತಲವಾರು ಹೋಗಿ ಕೃಷ್ಣ ಪರಮಾತ್ಮನ ಬಟ್ಟಿಗೆ ಕೊಯ್ದು ಬಿಡ್ತು.
ಬಟ್ಟಿಗೆ ಹತ್ತಿತ್ತ,
ಬಟ್ಟಿಗೆ ಹತ್ತಿದ ತಕ್ಷಣ ಬಟ್ಟಿನೊಳಗಿನ ರಕ್ತ ಸೋರ್ಲಾಕ ಐತೆ.
ರಕ್ತ ಭಾಳ ಹೋಲಾಕೈತ.
ಸುಭದ್ರನು ತಂಗಿ ಅಲ್ಲೇ ಇದ್ಳು, ದ್ರೌಪದನು ತಂಗಿ, ಇಬ್ರು ತಂಗಿಗಳ ಕೃಷ್ಣನ ಮಗಲಾಗ ಇದ್ರ.
ಇಬ್ರು ಅಲ್ಲೇ ಕೂತಾರ.
ಸುಭದ್ರ ಅಂದಳು, ಅಣ್ಣ ಅಂದಳಕಿ, ಎಷ್ಟು ರಕ್ತ ಹೊಂಟದು ನಿನ್ನ ಬಟ್ಟಿನೊಳಗಿಂದ, ಭಾಳ ತ್ರಾಸ ಆಗ್ಲಾತೈತಿ ನಿನ್ನ ಕಮ್ಮಿ ತಡಿ ಅಂತ ಹೇಳಿ ತಿಳ್ಕೊಂಡೆ.
ಹಾ ಭಾಳ ತ್ರಾಸ ಆಗಲ್ಲ. ಹಾ
ಹುಡುಕ್ಯಾಡಿ ಅರಿವಿ ತಂದು ಕಟ್ಟತನ ಮನಿಯೆಲ್ಲ ಅರಿವಿನ ಹುಡುಕ್ಯಾಡ್ಲಕತ್ತಳಿಕೆ ಸುಭದ್ರ.
ಒಳಗ ಮನ್ಯಾಗ ಹೋಗಿ ಅರಿವಿ ಹುಡುಕ್ಯಾಡ್ಲಾಕ ಹಚ್ಚಳ.
ಈಕೆ ಅರಿವಿ ಹುಡುಕ್ಯಾಡಿ ತರೋಗುಡದ ದ್ರೌಪದ ಅಂದಳು.
ಹಾ
ತಂಗಿ ಅರಿವಿ ಹುಡುಕ್ಯಾಡ್ಕೊಂಡು ತರೋಗುಡದ ಅಣ್ಣ, ನಿನ್ನ ರಕ್ತ ಭಾಳ ಹೋಗ್ತತಿ ಕೈಯಾಗಿಂದ, ನಿನಗ ಭಾಳ ತ್ರಾಸ ನಡದೈತಿ, ತ್ರಾಸ ನಿನಗ ಅನಕ ನಾ ಕಮ್ಮಿ ಮಾಡ್ತಾನಂತ ಹೇಳಿ ತಾ ಹುಟ್ಟಿರುವಂತ ಸೀರೆ ದಡಿ ಹರಿದ ಅಣ್ಣನ ಬಟ್ಟಿ ಕಟ್ಟಿಳಲಿ.
ಅವಾಗ ಹಾ. ಕಟ್ಟಿಳ.
ಅವಾಗ ಒಂದು ಮಾತಂದ ನಾವು ಕೃಷ್ಣ, ನನಗ ಬಟ್ಟಿಗೆ ತಲವಾರ ಹೊತ್ತಿ ನನ್ನ ರಕ್ತ ಹೋಗಿ ನನಗ ತ್ರಾಸ ಆಗ್ಲತ್ತಿತ್ತ, ನನಗ ತ್ರಾಸಾಗುವಾಗ ನನಗ ಅರಿವಿ ಕಟ್ಟಿ ನನ್ನ ತ್ರಾಸ ನೀ ಕಮ್ಮಿ ಮಾಡಿ ಅಂದ್ರ, ನಿನಗ ತ್ರಾಸ ನಡೆದಾಗ ನನ್ನ ಒದರ ನಿನ್ನ ತ್ರಾಸನ ಕಮ್ಮಿ ಮಾಡ್ತಾನ ಅಂತ ಹೇಳಿ ಮಾತು ಕೊಟ್ಟ ನಾವ.
ಏನತ್ತ? ನನಗ ತ್ರಾಸ. ಹಾ ಹಾ ನನ್ನ ಒದ್ರ
ಅದು ಹಂಗ ಇಲ್ಲ, ಯಾವ ಬಟ್ಟಿಗೆ ತ್ರಾಸ ಕೊಟ್ಟ ತ್ರಾಸ ಕಮ್ಮಿ ಮಾಡಿ ನೋಡ, ಅದ ಬಟ್ಟಿನಿಂದ ನಿನಗ ತ್ರಾಸ ಕಮ್ಮಿ ಮಾಡ್ತಾನಂದಾನ.
ಹಾ ಹಾ. ಹಾ. ಹಾ ಹಾ
ಮುಂದ ದುಷ್ಟ ದುಶ್ಯಾಸನ ಸೀರಿ ಸೆಳಿತಿದ್ದ ಕೃಷ್ಣ ಅಂತೇಳಿ ಅಣ್ಣ ಅಥವಾ ಒದರಿದಾಗ ಯಾವ ಬಟ್ಟಿಗೆ ಅರಿವಿ ಕಟ್ಟಿ ನೋಡ, ಅದ ಬಟ್ಟಲೆ ಸೀರೆ ಬಿಟ್ಟಾನ.
ಹಾ ಹಾ
ಮಹಾಭಾರತ ಲೇಖಿ ಐತಿದ.
ಅದಾತ್ ಬಿಡು.
ಹಾ ಸೀರೆಗೆ ಕಲರ್ ಐತಿ, ಕೆಂಪು ಕಲರ್ ಬಣ್ಣದ ಬಿಟ್ಟ ನಾವು ಸೀರೆ.
ಎಂತ ಬಣ್ಣದ ಬಿಟ್ಟಾನ ಸೀರೆ? ಬಣ್ಣ ಬೇಕಲ್ಲ. ಹಾ, ಕಲರ್ ಬೇಕಲ್ಲ. ಕಲರ ಯಾಕದ ಕೆಂಪ?
ಕೆಂಪು ಕಲರ್ ಯಾಕೆ ಬಿಟ್ಟಾನಂದ್ರಿಪ್ಪ, ಕೃಷ್ಣ ಪರಮಾತ್ಮನ ಬಟ್ಟಿನೊಳಗ ರಕ್ತ ಹೋಗುವ ಟೈಮದೊಳಗೆ ಈಕೆ ಅರಿವಿ ಕಟ್ಟಿದಾಗ ಈಕೆ ಸೀರೆ ಹೋಗಿ ರಕ್ತ ಕಲರ್ ಆಗಿತ್ತ.
ಹಾ ಹಾ.
ಅದಕ್ಕೆ ರಕ್ತ ಮುಣಿಗಿ ಕೆಂಪು ಕಲರ್ ಆಗಿತ್ತ ನನ್ಲೆ ಕೆಂಪು ಕೂನು ಉಳಿಲತ್ತ ಕೆಂಪು ಸೀರೆ ಬಿಟ್ಟಾನು.
ಅವಂದ ರಕ್ತ
ನಿನ್ನ ಪ್ರಶ್ನೆಗೆ ನಂದು ಉತ್ತರ ಬಿಡಗಡೆ.
ಹಾ ಹಾ
ಹಿಂಗ್ಯಾಕ ಮನ್ಯಾಗ ಮುತ್ಯ ಸತ್ತಂಗ್ ಕೂತದಿ, ಮ್ಯಾಗ ಚೆಂಡ ಮಾಡ.
ಮುಗದಾವ್ ಶಾಂತಿ ಬರೇ ಬಂದೆ.
ಏನ್ ಮ್ಯಾಲ ಮಾಡೋದಿಲ್ಲ ಅವ್ರಿನ.
ನೀಟ್ ಬಸ್ಸು ನಾಯ್ಕಿ ಕಡೆ ಕುಳಿಯ ತಾರ ತರ ತೋಬಡ ಕಾಡಿನ ತರ ಹಚ್ಚದೇನ ಎಂಟ್ರದಾರ ನೀ.
ಹಾ ಬೇಯ್ಬೇಡ ಹೋತಮ್ಮ, ನಾವೇನು ಬಾಯಿ ಮನ್ಯಾಗ ಬಿಟ್ಟು ಬಂದಿಲ್ಲ.
ಹಾ ಹೇಳತ್ತೆ ನೋಡ್ರಿ, ಆ ಕರಿಮಾರಿ ಅವಂಗ ಸೀರೆ ಉಡ್ಸ್ರತ್.
ಹಾ ಇರ್ಲಿ ಬಿಡ ಅನ್ವಲ್ಲ.
ಒಂದು ಮಾತು ಹೇಳ್ತಾನೆ ಕೇಳು.
ಏನೋ ಕರಿಮಾರಿ ಅವ ಅಲ್ಲಿಕಂದ್ರ ನಾ ಏನು ಕೆಂಪಕ್ಕಾಗವದನೇನ?
ಇಲ್ಲಪ್ಪ, ಅದು ನಿನ್ನ ದೊಡ್ಡ ಸ್ಥಾನ, ಅದು ನಿನ್ನ ದೊಡ್ಡ ಸ್ಥಾನ.
ಇಲ್ಲ ಇಲ್ಲಿ.
ಅವನ ದೊಡ್ಡವ ಆಗ್ಲಿ.
ಮಾನೋಳ ಮನುಷ್ಯಾಗ ಮಾತಿನ ಪೆಟ್ಟ ಇಂಥ ಕತ್ತಿಗೆ ಲತ್ತಿ ಪೆಟ್ಟ ಅಂತ ಹೇಳ್ತಾರೆ.
ಹಾ ನೀನ ಏನತ್ತಿ
ನಿಮ್ಮ ಅಪ್ಪ ಎಂಥ ಹೆಸರು ಗಳಿಸ್ಯಾನ ಎಲ್ಲ ಅಳಸಲಾತಿದಿಲ್ಲ ಮದರಿ ಊರದು.
ಬೇಯ್ಬೇಡಂಗ ತಿರುಗಿ ನಾ ತಗೊಂಡ್ರ ನೀ ಉಳಿಯಂಗಿಲ್ಲ.
ಯಾಕಂದ್ರೆ ಇರ್ಲಿ ಗಪ್ಪ ಗಪ್ಪ ಕರಿ ಮಾರಿ ಅವಂಗ ಸೀರೆ ಉಡು ಸಂಧಿ.
ಹಾ
ನಿನಗೊಂದು ಮಾತು ಹೇಳ್ತಾನ, ನಮ್ಮ ಅಪ್ಪ ಲಿಕ್ಕ ಬಿಟ್ಟ, ನಮ್ಮ ಅಪ್ಪಗಂದಿ ಅಂದ್ರೆ ನನಗೆ ಸಿಟ್ಟು ಅಂದ ಅದ. ಯಾಕಂದ್ರೆ ಕರಿ ಬಣ್ಣ ಕಾಗದ ಮ್ಯಾಲ ಇರ್ತದ, ನಿನ್ನಂತ ಬಿಳಿ ಬಣ್ಣ ನಮ್ಮ ಅಪ್ಪನ ಚಪ್ಪಲ್ ಅಟ್ಟಿ ಮ್ಯಾಗದ.
ಹಾ ಹಾ ಹಂಗೆಲ್ಲ ಮಾತಾಡಬಾರ್ದು, ಭಾಳ ಬೇಡ ಆಗಲ್ಲ.
ವಿಚಾರ ಮಾಡಿ ಮಾತಾಡ ಮುಂದಿನ
ಇನ್ನೊಂದು ವ್ಯವಹಾರ ಹೇಳ್ಯ ನಾವು,
ಏನ್ರಿ ಇದು ಮಾತಾಡಿ ಮಾತಾಡ್ಸ್ಕೊಂಡಿ ನೋಡಿ ನನ್ನ ಕಡೆ, ತಪ್ಪಿದ್ರೆ ಕೇಳ್ಬೋದು.
ಒಂಬತ್ತು ಮುಕ್ತ ಒಂಬತ್ತು ಮುಕ್ತ ಮಾಡಿ ತೋರ್ಸ್ತಾನಂತ.
ಹಾ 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 ಹಾ
ನೀ ಕರೆ ಕರೆ ಹೇಳಿ ನಿಮ್ಮ ಅವ್ಗ ಹುಟ್ಟಿದ್ದೆ ಅಂದ್ರ ಮಾಡಿ ತೋರ್ಸತ್. ಹಂಗೆಲ್ಲ ಮಾತಾಡ್ಬೇಡ ನೀ.
ನಿಮ್ಮ ಅಪ್ಪ ಒದ್ದಾಡಿ ನನ್ನ ಕೈಯಾಗ ಸಿಕ್ಕಿದ್ರ ಮಾತಂದು ಅಲ್ಲಿ ಬೇಕಾದ್ರೆ ಕಾಯ್ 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 ಕುಯ್ಯಾಡ್ತೈತಿ ನೋಡಿ, ಇದನ್ನ ಕೇಳು.
ನೀ ಸರ್ ಒಂಬತ್ತು ಮುಕ್ತ ಮಾಡಾಮಿದ್ದೆ ಅಂದ್ರೆ ಪಿಟೇಲ್ ಬಿಟ್ಟು ಮಾಡ, ಇಲ್ಲ ನಮಗೊಳಗೆ ಪಿಟೇಲ್ ಹಚ್ಚ.
ಪಿಟೇಲ್ ಬಿಟ್ಟು ಮಾಡು ಒಂಬತ್ತು ಮುಕ್ತ. ನಾ ಮಾತ್ರ ನೋಡು ನಿನಗ ಮೂರು ದಿವ್ಸ ಇನ್ ಎರಡು ದಿವ್ಸನ್ಯಾಗ ಪಿಟೇಲದಾಗು ಹಾಡಿ ತೋರಿಸ್ತಾನೋ, ಪಿಟೇಲ ಇಲ್ಲದನು ಹಾಡಿ ತೋರಿಸ್ತಾನ.
ಇಲ್ಲ, ಪಿಟೆಲ್ಲ ಪಿಟೆಲ್ಲಾಗ ಮಾಡ್ಲಾಕ ಬರ್ತೈತಿ ಒಂಬತ್ತು ಮುತ್ತ.
ನಿನ್ನಲ್ಲಿ ಕುಬಿ ಇತ್ತಂದ್ರ ಪಿಟೇಲ್ ಬಿಟ್ಟು ಮಾಡಿ ತೋರ್ಸ. ಗೀಚಿ ಗೀಚಿ ಗಿಲಿ ಗಿಲಿ ಹೋದಿತ್ತು ಈಕಿ ಕೈಯಾಗ ಸಿಕ್ಕ ಜಲಮ. ಸೋಮ ಅಟ್ಟ ಮುಚ್ಕೊಂಡಿರು. ನಾಯಿ ಕುನ್ನಿಗತ್ತೆಡ್ಡಾಗಿ ಕೆಲಸ ಮಾಡತ್ತಿ, ಅಟ್ಟ ಮಾಡ್ಕೋತ ನಡಿ. ನೀ ಎಟ್ಟ ನೀರ್ನ್ಯಾಗ ಮುಣಗತೀನಿ, ನನಗೆ ನಿಂದಲ್ಲ ನಿಮ್ಮ ಮುತ್ಯನ ತಳ ಗೊತ್ತದ ನನಗ.
ಅವ ಜೋಗ ಜೋಗಪ್ಪ ನಮ್ಮ ತಮ್ಮ ಅವರ ಅಲ್ಲತ್.
ಹಾ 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 ಹಾ.
ಹಾ, ಏನು ಇಲ್ಲತ್ರಿ.
ಅವಾಗ ಬಡ್ಯಾಗ ಸ್ವಾಮನ ಇರಂಗಿಲ್ಲತ್.
ಹೌದ್ರಿ.
ಇವ್ ಎದಕ್ಕೆ ಡೋಗಿ ನೋಡ್ಲಕ್ ಹೋಗಿದ್ದ ಅಲ್ಲಿ?
ಅವನ್ ಸ್ವಾಮನ ಇವ್ ಬರೀ ಅದನ್ನ ನೋಡ್ತಾನೆ ತಿರ್ಗಾಡಿ.
ಚಟ ಐತ್ರಿ ಮೂರಕ್ಕೂ ಬರೇ ಡಬ್ಬಿ ನೋಡುದ.
ಹಂದಿ ಹಂದಿಯಾಗಿ ಹುಟ್ಟ್ಯಾರಿ ಅವ್ರು, ಚಟ ಐತ್ರಿ ಅವರಿಗೆ. ವರಹ ಅವತಾರ ತಾಳಿದ್ದು ನೀನ.
ಅಲ್ಲ, ಜೋಗ ಅಪ್ಪ ಅಂದಾರ ಅವಂಗ.
ಜೋಗ ಅಪ್ಪ,
ಅಪ್ಪ ಜೋಗಪ್ಪ
ಅವು ಅಂದಿಲ್ಲ.
ಜೋಗ ಅವ್ವ ಅಂದಿಲ್ಲ, ಜೋಗ ಅಪ್ಪ ಅಂದಾರ.
ಜೋಗ ಜೋಗಪ್ಪ ಅಂದ್ರೆ ನಿಮ್ಮ ಒಳಗೆ ಬ
ಅಪ್ಪ ಅಂದ್ರ ನಿಮ್ಮೊಳಗ ಬಂದವ್ ಮಾತಿನೊಳಗ ಮಲು ಐತಿ.
ಹಾ
ಎಲ್ಲಿ ಕಳದೈತಿ ಅಲ್ಲೇ ಹುಡುಕ ಅಲ್ಲೇ ಸಿಗ್ತೈತಿ.
ಹಾ ಹಂಗ
ಇನ್ನೊಂದು ಪ್ರಶ್ನೆ ಉಳ್ದೈತ್ರಿ, ನಿಮ್ಮ ಅವ್ವ ದೊಡ್ಡಕ್ಕಿದ್ದಳು ಅಂದ್ರ ಏಳು ಮಕ್ಕಳ ಯಾಕೆ ಕೊಂದಾಳ?
ಹಾ ಹೇಳತ್ತಾನ, ಹಂಗ ಕೇಳ್ತಾನ.
ಇಲ್ಲಿಗೆ ಬಂದೈತ್ರಿ ವಿಷಯ.
ಪಕ್ಕ ಗಂಡ ಆಡವ ಅಲ್ಲಿ ಇವ್.
ಇವ ಇದು
ಬರೇ ಹೆಣ್ಮಕ್ಳನ್ನ ಕೇಳೇ ಸಂಸಾರ ಮಾಡವ ಇವ್.
ಇರ್ಲಿ ಇರ್ಲಿ, ಪ್ರಶ್ನೆ ಉತ್ತರ ಬಿಡುಗಡೆ ಮಾಡ್ತಾನೆ, ಪಕ್ಕ ಲಕ್ಷ ಕೊಟ್ಟು ಕೇಳಿ. ಈಗ ಎರಡು ಬಿಡುಗಡೆ ಮಾಡೀನಿ, ಇನ್ನೊಂದು ಮಾಡ್ತಾನೆ ಕರೆ.
ಹಾ
ನಂದು ನಿನ್ನ ಕೈಲಿ ಬಿಡುಗಡೆ ಆಗಿಲ್ಲ.
ಹಾ ಯಾವ್ದ
ಟಕ್ಕಬಾಯಿ ಉಳಿಲಿ ಹಂಗ ಅದು ಟಕ್ಕಬಾಕಿ ಮುಂದೆ ಮುಂದೆ ಬರ್ತೈತಿನ.
ಉಳಿಲ್ಲ ಉಳಿಲ್ಲ, ನಾನು ಎರಡನೇ ದಿನಕ್ಕೆ ಮತ್ತೆ ಹೋಗಾಕ ಬಡ್ಡಿ ಸಹಿತ ಕೊಡ್ತಾನ.
ಇವ
ಹಾ.
ಇದು ಅಲ್ಲದ ಗಂಡ ಹಾಡೋರ್ ಮತ್ತೊಂದು ಮಾತ ಕೇಳ್ತಾರ. ನಿಮ್ಮ ಅವ್ವ ಮಾತ್ರ ದೊಡ್ಡ.